ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇಂದು ಮಂಡಿಸಿರುವ ಬಜೆಟ್ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ ಅಂತ ಸಚಿವ ಶಿವಾನಂದ ಪಾಟೀಲ್ ಅವರು ತಿಳಿಸಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಕೇಂದ್ರ ಬಜೆಟ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಹೆಚ್ಚು ತೆರಿಗೆ ಕಟ್ಟುವ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಬಜೆಟ್ ಏನನ್ನೂ ಕೊಟ್ಟಿಲ್ಲ. ರಾಜ್ಯದ ನೀರಾವರಿಗೆ, ಕೃಷಿಗೆ ಆದ್ಯತೆ ಸಿಕ್ಕಿಲ್ಲ. ರೈತರಿಗೆ ಸಾಲ ಕೊಡುವ ನಬಾರ್ಡ್ ನೆರವು ಕೂಡ ಕಡಿಮೆಯಾಗಿದೆ. ಹೆಚ್ಚಿನ ತೆರಿಗೆ ಕೊಡುವ ರಾಜ್ಯಗಳಿಗೆ ಉತ್ತೇಜನ ನೀಡಿಲ್ಲ. ಬ್ರಾಡ್ಗೇಜ್ ವಿಮಾನ ನಿಲ್ದಾಣದ ಘೋಷಣೆ ಇಲ್ಲ. ಜಿಎಸ್ಟಿ ಅತಿ ವೇಗದಲ್ಲಿ ಕಾರ್ಯಗತಗೊಳಿಸಿದ ರಾಜ್ಯದ ಜನರಿಗೆ ಅನ್ಯಾಯವನ್ನ ಮಾಡಿದೆ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ವರದಿ ಬಂದೇ ನವಾಜ್ ಕೋಳ್ಯಾಳ, ತಾಳಿಕೋಟೆ.
ಬಜೆಟ್ ಏನು ಯಾ ಏನು ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲಲ್ಲ.
ಕರ್ನಾಟಕ
ಕರ್ನಾಟಕ ಜನತೆಗೆ ಏನು ಸಿಕ್ಕಿದೆ? ನೀರಾವರಿಯೊಳಗೆ ಆದ್ಯತೆ ಸಿಗಲಿಲ್ಲ, ಕೃಷಿಗೆ ಆದ್ಯತೆ ಸಿಗಲಿಲ್ಲ, ಕೃಷಿಗೆ ರೈತರಿಗೆ ಸಾಲ ಸಿಗ್ತಕ್ಕಂಥ ನಬಾರ್ಡ್ ಅಸಿಸ್ಟೆನ್ಸ್ ಕಡಿಮೆ ಆಗೋಯ್ತು, ಯಾವುದೇ ಎಮ್ ಎಸ್ ಪಿ ಹೆಚ್ಚಿಗೆ ಮಾಡಿಲ್ಲ. ಯಾವ ರಾಜ್ಯಗಳು ಹೆಚ್ಚಿನ ಟ್ಯಾಕ್ಸ್ ಕೊಡ್ತಾವ ಅವಕ್ಕೇನು ಉತ್ತೇಜನ ಇಲ್ಲ. ಹೆಚ್ಚಿನ ಟ್ಯಾಕ್ಸ್ ಕೊಡ್ತಕ್ಕಂಥ ದುಡ್ಡು ತೊಗೊಂಡೋಗಿ ಕಡಿಮೆ ಕೊಡ್ತಕ್ಕಂಥ ರಾಜ್ಯಕ್ಕೆ ಟ್ಯಾಕ್ಸ್ ಕೊಟ್ಟು ಅನುದಾನ ಹೆಚ್ಚು ಮಾಡಿದ್ರೆ ಆಗುದೇನಿದೆ ಜನಸಂಖ್ಯೆ ಆಧಾರದ ಮೇಲೆ?
ಮಹಾರಾಷ್ಟ್ರ ನಮ್ದು ಸೆಕೆಂಡ್ ನಮ್ಮದು.
ಮಹಾರಾಷ್ಟ್ರ ಸೆಕೆಂಡ್, ಕರ್ನಾಟಕ, Then ಈಗ ಉಳಿದಿದ್ದೆಲ್ಲ ಸ್ಟೇಟ್ಸ್ ಬರ್ತವೆ.
ನಾವು.
ಎಲ್ಲ ನಮ್ಮ ಪ್ರಗತಿ ಇದ್ದರೂ ಕೂಡ ಅದು ಗಣನೆಗೆ ಬರ್ತಾ ಇಲ್ಲ. ಏನು ಯಾವ ಬ್ರಾಡ್ಗೇಜಸ್ಸು ಅನೌನ್ಸ್ಮೆಂಟ್ ಇಲ್ಲ, ಯಾವ ಪೋರ್ಟ್ಸ್ ಇಲ್ಲ, ಯಾವ ಏರ್ಪೋರ್ಟ್ ಇಲ್ಲ. ಬರೀ ಟ್ಯಾಕ್ಸ್ ಕೊಡೋದು ಒಂದೇ ಕೆಲಸ ಆದ್ರೆ ಮುಂದೆ ಏನು ಮಾಡೋದು? ಕರ್ನಾಟಕ ಜನರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಷ್ಟೇ. ಹಾಂ, ಹಾನೆಸ್ಟ್ಲಿ ಟ್ಯಾಕ್ಸ್ ಕೊಡ್ತಕ್ಕಂಥ ಸ್ಟೇಟ್ ಒಳಗೆ ಕರ್ನಾಟಕ ಒಂದು ಬರ್ತದೆ. ಜಿ ಎಸ್ ಟಿ ಎಷ್ಟು ಫಾಸ್ಟ್ ಇಂಪ್ಲಿಮೆಂಟ್ ಆಗ್ಯದ ಬೇರೆ ಬೇರೆ ರಾಜ್ಯ ನೋಡಿದರೆ.
ಈಶ್ವರಪ್ಪನವ್ರದ್ದು ನಾಳೆ ಫೆಬ್ರವರಿ ನಾಲ್ಕಕ್ಕೆ ಕಾರ್ಯಕ್ರಮ.